ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೆಲ ರಾಜಕಾರಣಿಗಳಿಗೆ ಜನರು ನೆನಪಾಗುವುದು ಚುನಾವಣೆ ಬಂದಾಗ ಮಾತ್ರ. ಚುನಾವಣಾ ಸಂದರ್ಭದಲ್ಲಿ ಜನರ ಮೇಲೆ ಪ್ರೀತಿ ಕಾಳಜಿ ಉಕ್ಕಿ ಹರಿಯುತ್ತೆ. ಆದರೆ ಚುನಾವಣಾ ಮುಗಿದ ಮೇಲೆ ಜನರು ನಾವು ಆಯ್ಕೆ ಮಾಡಿದ ಜನಪ್ರತಿನಿಧಿಗಳು ಎಲ್ಲಿ ಅನ್ನುವ ಪ್ರಶ್ನೆ ಜನರಲ್ಲೇ ಮೂಡಿಸುತ್ತಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀವಿ ಅಂತ ಅಂದ್ರೆ, ಇತ್ತೀಚೆಗೆ ಡೆಂಗ್ಯೂ ಹಾವಳಿ ಜೋರಾಗಿದೆ. ಅಧಿಕಾರಿಗಳು ಹಾಗೂ ಪುರಸಭೆ ಸದಸ್ಯರು ಮಾತ್ರ ಕ್ಯಾರೆ ಅನ್ನುತ್ತಿಲ್ಲ. ಹಾಗಾದ್ರೆ ಏನಂತೀರಾ ನೀವೇ ನೋಡಿ. ಎಲ್ಲೆಲ್ಲೂ ಗಟರ್ ತುಂಬಿ ಗಬ್ಬು ನಾರುತ್ತಿದೆ. ಕ್ಯಾರೆ ಅನ್ನದ ಪುರಸಭೆ ಸದಸ್ಯರು ಹಾಗೂ ಅಧಿಕಾರಿಗಳು. ಹೌದು, ಇದು ಶಿಗ್ಗಾಂವಿ ಪಟ್ಟಣದ 21ನೇ ವಾರ್ಡ್ನ ದುಸ್ಥಿತಿ. ಸುಮಾರು ದಿನಗಳ ಹಿಂದೆ ಪುರಸಭೆಯಿಂದ ಡೆಂಗ್ಯೂ ಬಗ್ಗೆ ಜಾಗೃತಿ ಮೂಡಿಸಲಾಗಿತ್ತು. ಜಾಗೃತಿ ಪತ್ರದಲ್ಲಿ ಪುರಸಭೆ ಸದಸ್ಯರು ತಮ್ಮ ಹೆಸರನ್ನು ಮುದ್ರಿಸಿ ಪ್ರಚಾರ ಪಡೆದುಕೊಂಡಿದ್ರು. ಆದರೆ ಕೆಲಸ ಮಾತ್ರ ಕೇಳಬೇಡಿ, ಈ ಪ್ರಚಾರ ಹೆಸರಿಗಷ್ಟೇ ಸೀಮಿತವಾಗಿದೆ ಎಂದು ಜನರು ಮಾತಾಡ್ತಾ ಇದ್ದಾರೆ.
ಮೇಡಮ್, ತಮ್ಮ ಹೆಸರು?
ನಾವು ಭಾರತಿ ಅಂತ ಹೇಳಿ ವಕೀಲರಿದ್ದೀವಿ.
ಹಾಂ.
ಇಲ್ಲಿ ಸರಿಯಾದ ಕ್ಲೀನಿಂಗ್ ನಡೀತಾ ಇಲ್ಲ, ಮುನ್ಸಿಪಾಲ್ಟಿಯಿಂದ ಕ್ಲೀನಿಂಗ್ ಮಾಡ್ತಾ ಇಲ್ಲ ಇಲ್ಲಿ.
ಹಾಂ.
ಆಮೇಲೆ ಗಾಡಿ ವೆಹಿಕಲ್ ಅಷ್ಟೇ, ಕಸದ ಗಾಡಿ ಏನು ಬರ್ತಾ ಇಲ್ಲ ಕರೆಕ್ಟಾಗಿ.
ಹಾಂ.
ವೀಕ್ಲಿ 1-2 ಡೇಸ್ ಏನೋ ಬರ್ಬೋದು, ಯಾವ್ಯಾವ ಟೈಮಿಗೂ ಬರ್ತಿರ್ತದೆ. ಮಾರ್ನಿಂಗ್ ಬಂದರೆ ಎಲ್ಲ ಕಸ ಬೇಗ ಬಂದರೆ ಎಲ್ಲ ಕಸನೂ ಹಾಕ್ಬೋದು. ಬಟ್ ಇಲ್ಲಿ ಕಸನ ಎಲ್ಲರೂ ರೋಡ್ ಸೈಡಿಗೆ ಚೆಲ್ತಾ ಇರೋದಕ್ಕಾಗಿ ಭಾಳಷ್ಟು ಕೆಸರಾಗಿದೆ. ನೀರಿನ ಸಮಸ್ಯೆನೂ ಭಾಳಷ್ಟಿದೆ. ನೀರು ಗಲೀಜು ನೀರು ಬರ್ತಾ ಇದೆ. ಸ್ವಲ್ಪ ಆದಷ್ಟು ಬೇಗ ಇದನ್ನು ಕ್ಲೀನಿಂಗ್ ಮಾಡಿಸ್ಬೇಕು.
ಎಷ್ಟು ವರ್ಷ ಆಯ್ತು ರೀ ಮೇಡಮ್ ಈ ಥರ?
4 ಇಯರ್ಸ್ 5 ಇಯರ್ಸ್ ಆಗಿರ್ಬೇಕು.
ಇಲ್ಲಿ ಮೆಂಬರ್ಗಳು ಯಾರು, ಅಧಿಕಾರಿಗಳು ಯಾರು ಬಂದಿಲ್ಲ?
ಯಾರೂ ಬಂದಿಲ್ಲ. ನಾವು ಇಲ್ಲಿ ರೋಡು ಸಮಸ್ಯೆ ಭಾಳ ಇದೆ, ಪಾರ್ಕಿಂಗ್ ಸಮಸ್ಯೆನೂ ಭಾಳ ಇದೆ.
ಹಾಂ.
ಪಾರ್ಕಿಂಗ್ ಸಮಸ್ಯೆ ಮೇನ್ ಇದೆ. ನಾವು ಕಂಪ್ಲೇಂಟ್ ಮಾಡಿದ್ವಿ, ಅದ್ರ ಬಗ್ಗೆ ಅವರು ಆ್ಯಕ್ಷನ್ ತಗೊಂಡಿಲ್ಲ. PS ಅವ್ರಿಗೆ ಹೇಳಿದ್ರೆ ನಮಗೆ ಅಲ್ಲಿ ಸ್ಟಾಪ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅಂಗಡಿಯವರಿಗೆ ಅವರಿಗೆ ಬ್ಯಾಂಕ್ನವರಿಗೆಲ್ಲ ಹೇಳಿದ್ರೆ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಕರೆಕ್ಟಾಗಿ. ಪಾರ್ಕಿಂಗ್ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಅಂದರೆ ಮೇನ್ ಅಂದರೆ ರೋಡಲ್ಲೇ ಪಾರ್ಕ್ ಮಾಡ್ತಾರೆ.
ಪಾರ್ಕ್ ಮಾಡಿ.
ದೊಡ್ಡ ಗಾಡಿ, ಆಂಬುಲೆನ್ಸು, ಕಾರು ಹೋಗ್ಲಿಕ್ಕೆ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ. ಇದ್ರ ಬಗ್ಗೆ ಯಾರೂ ಆ್ಯಕ್ಷನ್ ತಗೊಂತಾ ಇಲ್ಲ.
ಈಗ ಇಲ್ಲಿ ವಾರ್ಡ್ ಮೆಂಬರ್ಗಳು ಸಿದ್ಧಾರ್ಥಗೌಡ ಪಾಟೀಲ್ ಅವರಿಗೆ ತಿಳಿಸಿದ್ರೆ ಅವರು ಏನಂತಿದ್ರು?
ಅವರು ಯಾರು ನಮಗೆ ರೆಸ್ಪಾನ್ಸ್ ಮಾಡಿಲ್ಲ.
ರೆಸ್ಪಾನ್ಸ್
ನಾವು ಒಂದ್ಸರಿ ಹೇಳಿದ್ವಿ, ನಮ್ಗೆ ಅಲ್ಲಿ ವೆಹಿಕಲ್ ಬರ್ಲಿಕ್ಕೆ ಪ್ರಾಬ್ಲಮ್ ಆಗಿತ್ತು, ಕಾರ್ ಬರ್ಲಿಕ್ಕೆ ಪ್ರಾಬ್ಲಮ್ ಆಗಿತ್ತು.
ಫೋನು ಪಿಕ್ ಮಾಡಲ್ಲ.
ಸ್ವಲ್ಪ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕರೆಕ್ಟ್ ಮಾಡಿಸ್ರಿ ಅಂದ್ರೆ ಒಂದ್ ಕಡೆ ನೋ ಪಾರ್ಕಿಂಗ್ ಬೋರ್ಡ್ ಹಾಕ್ಸ್ಬೇಕು, ಇಲ್ಲ ಅಂತಂದ್ರೆ ಅಲ್ಲಿ ಒಬ್ರು ಇವ್ರನ್ನ ಅಪಾಯಿಂಟ್ ಮಾಡ್ಬೇಕು, ಒಬ್ರನ್ನ ಯಾರು ಪ್ಯೂನನ್ನು ಅಪಾಯಿಂಟ್
ಒಂದ್ ಕಡೆ ಎಂಟ್ರಿ, ಒಂದ್ ಕಡೆ ಎಕ್ಸಿಟ್.
ಪ್ಯೂನ್.
ಮಾಡಬೇಕು. ಅಂದ್ರೆ ಅಲ್ಲಿ ವೆಹಿಕಲ್ ಬಂದ್ರೆ ಅಲ್ಲಿ ಸೈಡಿಗೆ ಹಚ್ಚಿರಿ ಅಂತ ಹೇಳಿ ಒಬ್ರು ಮಾಡಬೇಕು. ಅದೇನು ವ್ಯವಸ್ಥೆನೇ ಕರೆಕ್ಟ್ ಆಗ್ತಾ ಇಲ್ಲ. ಅದು ಮಾಡ್ಲಿಕ್ಕೆ ನಾವು ರಿಕ್ವೆಸ್ಟ್ ಬಹಳಷ್ಟು ಮಾಡ್ಕೊಂಡ್ವಿ, ಯಾರು ಮಾಡ್ತಾ ಇಲ್ಲ.
ಅಷ್ಟೇ ಅಲ್ಲ, ಈ ವಾರ್ಡ್ನಲ್ಲಿ ಹೊರಬರಲು ಭಯಪಡುವಂತಾಗಿದೆ. ಸುಮಾರು ಬಾರಿ ಪುರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಅಧಿಕಾರಿಗಳು ಮಾತ್ರ ಇತ್ತ ಗಮನ ಹರಿಸುತ್ತಿಲ್ಲ ಅಂತಾರೆ ಇಲ್ಲಿನ ಜನರು. ಡೆಂಗ್ಯೂ ಬಗ್ಗೆ ಜಾಗೃತಿಯ ಮೂಡಿಸಲು ಸಲುವಾಗಿ ರಾಜಕಾರಣಿಗಳು ಮನೆ ಮನೆಗೆ ಪತ್ರ ಹಂಚಿದ್ದಾರೆ. ಅವುಗಳು ಕೇವಲ ಟೊಳ್ಳು ಹೊಗಳಿಕೆಯ ಪತ್ರಗಳು. ಪತ್ರಗಳನ್ನ ಮನೆ ಮನೆಯಲ್ಲಿ ಅಂಟಿಸುವುದರಿಂದ ಅಭಿವೃದ್ಧಿ ಆಗುವುದಿಲ್ಲ. ಅದರ ತಕ್ಕ ಹಾಗೆ ಕೆಲಸ ಕಾರ್ಯಗಳನ್ನ ಮಾಡಿ ಹೆಸರು ಮಾಡಬೇಕು ಅಂತಾರೆ ಇಲ್ಲಿನ ಜನರು. 21ನೇ ವಾರ್ಡ್ ರೋಗಿಗಳ ತಾಣವಾಗಿ ಮಾರ್ಪಾಡಾಗಿದೆ. ಪುರಸಭೆ ಸದಸ್ಯರಿಗೆ ಸ್ವಲ್ಪವಾದರೂ ವಾರ್ಡ್ ಬಗ್ಗೆ, ಜನರ ಬಗ್ಗೆ ಕಾಳಜಿ ಇದ್ದರೆ ಇತ್ತ ಗಮನ ಹರಿಸಿ. ಚುನಾವಣೆ ಬಂದಾಗ ಯಾವ ಮುಖ ಇಟ್ಕೊಂಡು ಈ ಕಡೆ ಬರ್ತೀರೋ? ಪ್ರತಿದಿನ ವಾರ್ಡ್ನಲ್ಲಿ 2ರಿಂದ 3 ಡೆಂಗ್ಯೂ ಪ್ರಕರಣಗಳು ಕಂಡುಬರುತ್ತಿವೆ ಎಂದು ಆಕ್ರೋಶ
ನನ್ನ ಹೆಸರು ಬಾಹುಬಲಿ ಬೆಳಗಾರ ಅಂತೇಳಿ.
ಹಾಂ, ಎಷ್ಟನೇ ವಾರ್ಡಿನ?
ನಮ್ಮದು ಇದು, ನಾವು ಇಲ್ಲೇ ಬಾಡಿಗೆ ಬಂದಿದ್ದೀವಿ ರೀ. ಇಲ್ಲಿ ಬಂದು 7 ವರ್ಷ ಆಯ್ತು. ಇಲ್ಲಿ ಬಂದಾಗಿಂದ ಯಾವುದೇ ರೀತಿಯ ಸಾರ್ವಜನಿಕ ಸೌಲಭ್ಯಗಳು ಸರಿಯಾಗಿಲ್ಲ. ಇದಾಗಿ ಇಲ್ಲಿ ನೋಡ್ರಿ, ನಾವು ಇಲ್ಲಿ ಬಂದು 7 ವರ್ಷ ಆಯ್ತು. ನಾವು ಎಷ್ಟೋ ಸಾರಿ ಪುರಸಭೆಗೆ ಹೋಗೇವಿ, ಮನವಿನೂ ಕೊಟ್ಟೇವಿ. ಗೃಹಮಂತ್ರಿಗಳಾಗಿದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಬಂದಾಗ ಅವ್ರಿಗೂ ಮನವಿ ಕೊಟ್ಟೇವಿ. ಇಲ್ಲಿ ಬಂದಾಗ ಎಲ್ಲಿ ಹೋದ್ರು ನಾವು ಅವ್ರಿಗೆ ಮನವಿ ಕೊಟ್ಟರು ಯಾವುದೇ ಸ್ಪಂದನೆ ಆಗಿಲ್ಲ. ಇಲ್ಲೇ ಪುರಸಭೆ ಮೆಂಬರ್ಗಳು ಯಾರು ಇವತ್ತು ಬಂದಿಲ್ಲ.
ಇಲ್ಲಿ ಪುರಸಭೆ ಮೆಂಬರ್ ಹೆಸರೇನು?
ಇಲ್ಲಿ ಸಿದ್ಧಾರ್ಥಗೌಡ ಪಾಟೀಲ್ ಅಂತ ಅವರಿದ್ದಾರೆ. ನಾವು ಎಷ್ಟೋ ಸಲ ಅವ್ರಿಗೂ ಹೇಳೇವಿ, ಯಾವುದೇ ರೀತಿ ಇಲ್ಲಿ ನಮ್ದು ಕೆಲಸಗಳಾಗಿಲ್ಲ, ಸಾರ್ವಜನಿಕ ಕೆಲಸ ಒಂದಾಗಿಲ್ಲ. ಇಲ್ಲಿ ನಮ್ಮ ಮನೆಯೊಳಗೂ ಒಬ್ಬರು ನಮ್ಮ ರಿಲೇಷನ್ ಎಜುಕೇಶನ್ ಬಂದಿದ್ರೆ ಅವ್ರಿಗೂ ಡೆಂಗ್ಯೂ ಆಗಿ ಮೊನ್ನೆ ಅವ್ರಿಗೆ ಹಾಸ್ಪಿಟ್ಲ್ಗೆ SDMಗೆ ಅಡ್ಮಿಟ್ ಮಾಡಿದ್ವಿ.
ಇಲ್ಲಿ
ಇವಾಗ ಸ್ವಲ್ಪ ಕ್ಯೂರ್ ಆಗ್ಯಾರ ಅವರು.
ಎಷ್ಟು ತಿಂಗಳಿಂದ ಇಲ್ಲಿ ಈ ಥರ ಆಗಿದೆ ಅಣ್ಣ ಸಮಸ್ಯೆ?
ಸರ್, ಇದು ನಾನು ಬಂದು 7 ವರ್ಷ ಆಯ್ತು. 7 ವರ್ಷದಿಂದ ಇದು ಹಿಂಗೆ ಸರ್. ಇದು ನಿನ್ನೆ ಇದು ಒಂದು ತಿಂಗಳ ತಿಂಗಳಲ್ಲ ಸರ್. ಇದು ನಾನು ಬಂದು 7 ವರ್ಷ ಆಯ್ತು. ಇಲ್ಲಿ ಅಪಾರ್ಟ್ಮೆಂಟ್ನಾಗ ಬಾಡಿಗೆ ಇದ್ದೆ, ಯಾವುದೇ ರೀತಿ ಇಲ್ಲ ಸ್ಪಂದನೆ ಇಲ್ಲ ರೀ. ಯಾವ ಮೆಂಬರ್ಗಳದ್ದು ಸ್ಪಂದನೆ ಇಲ್ಲ, ಮುನ್ಸಿಪಾಲ್ಟಿ ಅವ್ರದ್ದು ಸ್ಪಂದನೆ ಇಲ್ಲ. ಮುನ್ಸಿಪಾಲ್ಟಿಗೆ ಹೋಗಿ ಬಂದಿವಿ ಸರ್. ಚೀಫ್ ಆಫೀಸರ್ ಅಧ್ಯಕ್ಷರು ಇದ್ದಾಗೂ ಅವ್ರು ಕರ್ಸ್ಕೊಂಡು ಇದನ್ನ ಏರಿಯಾ ಪೂರ್ತಿ ಅಡ್ಡಾಡಿಸಿ ಅವ್ರಿಗೆ ಹೇಳೈತಿ, ಹ್ಞೂ ಅಂತಾರೆ ಹೋಗ್ತಾರೆ. ಯಾವುದೇ ರೀತಿ ಕಾರ್ಯಚಟುವಟಿಕೆ ಬಂದ ಆಗಿಲ್ಲ
ಈಗ ಪುರಸಭೆಯವರಿಗೆ ಎಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ರಿ ನೀವು?
ಸರ್. ನಾವು ಅದಕ್ಕೆ ಲೆಕ್ಕನೇ ಸರ್. ಅದಕ್ಕೆ ಒಂದ್ಸರಿ ಬಂದು ಹಂಗೆ ಸರ್, ಹಿಂಗೆ ಬಂದು ಹಿಂಗೆ ಕೆರೆ ಹೋಗ್ತಾರೆ, ಮತ್ತೊಂದು ನೀರು ನಿಲ್ತೈತಿ ಸ್ಟಾರ್ಟ್ ಸರ್.
ಒಂದ್ಸರಿ ಆದ್ರೂ ಅದಕ್ಕೆ
ಹಿಂಗೆ ರೀ ನೀವು ನೋಡ್ತೀರ ಸರ್, ಹೆಂಗೈತಿ ನೋಡ್ರಿ ಏರಿಯಾ ಅಂತಂದು.
ಈಗ ಎಷ್ಟು ಜನ ಇಲ್ಲಿ ಡೆಂಗೂದಿಂದ ಬಳಲ್ತಿದ್ದಾರೆ?
ಸರ್, ಈಗ ಇಲ್ಲಿ ದೇಶಪಾಂಡೆ ಅವರ ಟೀಚರ್ ಒಬ್ಬರು, ಆಮೇಲೆ ನಮ್ಮ ಮನೆಯೊಳಗೆ ಹೇಳಿದ್ನಲ್ರಿ, ಊರಿಂದ ಒಬ್ಬರು ಬಂದಿದ್ರೆ ಎಜುಕೇಶನ್ಗೆ, ಅವ್ರಿಗೊಬ್ಬರು ಡೆಂಗ್ಯೂ ಆಗಿದೆ ಸರ್. ರಿಪೋರ್ಟ್ ಬೇಕಾ ನಿಮ್ಗೆ ಕಳಿಸ್ತೇನೆ ನಾನು.
ಅದಾದ್ರೂ ಈ ಅಧ್ಯಕ್ಷರಾಗ್ಲಿ, ಆ ಪುರಸಭೆ ಮೆಂಬರ್ ಆಗ್ಲಿ ಯಾರು ಬಂದಿಲ್ಲ.
ಯಾರು ಸ್ಪಂದನೆ ಮಾಡಿಲ್ಲ ಸರ್, ಯಾವ್ದು ಸ್ಪಂದನೆ ಇಲ್ಲ ಸರ್. ನಾನು ಇದನ್ನ ಎಷ್ಟೋ ಟೈಮ್ ವಾಟ್ಸಪ್ ಹಾಕಿನಿ, ಫೇಸ್ಬುಕ್ ಕಳಿಸಿದ್ದೀನಿ ಸರ್ ನಾನು, ಎಲ್ಲ ಆಗಿದೆ ಸರ್ ನಮ್ದು. ಇನ್ನು ಲಾಸ್ಟ್ ಸರ್ ಅದನ್ನ ರಸ್ತೆಯನ್ನ ನಾವು ಇದು ಮಾಡ್ಬೇಕಿನ್ನ ಸ್ಟ್ರೈಕ್ ಮಾಡ್ಬೇಕಲ್ಲ ಅಡ್ಡಗಟ್ಟಿ. ದಯವಿಟ್ಟು ಇದನ್ನೊಂದು ನೀವು ಮಾಡಿಕೊಟ್ರೆ ನಿಮ್ಮ ಒಂದು ವರದಿಗಾರಿಗೆ ನಮ್ದು ಕೃತಜ್ಞತೆ ಇರ್ತದೆ ಯಾವಾಗಲೂ.
ಹೌದು.
ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನಾದರೂ ಪುರಸಭೆ ಅಧಿಕಾರಿಗಳು, ಸದಸ್ಯರು ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಕಾರ್ಯಪ್ರವೃತ್ತರಾಗ್ತಾರ ಅನ್ನೋದನ್ನ ಕಾದು ನೋಡಬೇಕು. News desk, Raita Dhwani news, Haveri.